ಹಲೋ ಫ್ರೆಂಡ್ಸ್, ಎಲ್ರಿಗೂ ಕ್ಲಾಸಿಕ್ ಸ್ಟಿಚಸ್ ಇನ್ ಕನ್ನಡಗೆ ಸ್ವಾಗತ. ಫ್ರೆಂಡ್ಸ್, ಲಾಸ್ಟ್ ವಿಡಿಯೋದಲ್ಲಿ ಕುರ್ತಿಯ ಕಟ್ಟಿಂಗ್ನ ಹೇಳ್ಕೊಟ್ಟಿದ್ದೀನಿ, ಈಗ ಸ್ಟಿಚಿಂಗ್ನ ಹೇಳ್ಕೊಡ್ತಾ ಇದ್ದೀನಿ. ನಾವು ಸ್ಟೆಪ್ ಬೈ ಸ್ಟೆಪ್ಪಾಗಿ ಸ್ಟಿಚಿಂಗ್ನ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಈ ಮಾರ್ಕ್ ಇದೆಯಲ್ಲ, ಈ ಮಾರ್ಕು ನಾಲ್ಕು ಬಟ್ಟೆಗಳ ಮೇಲೆ ಬರಬೇಕು. ಅಂದರೆ ಸೈಡ್ ಮಾರ್ಕ್ ಇದೆಯಲ್ಲ, ಆ ಸೈಡ್ ಮಾರ್ಕು ನಾಲ್ಕು ಬಟ್ಟೆಗಳ ಮೇಲೆ ಬರಬೇಕು. ಅದಕ್ಕೋಸ್ಕರ ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಪಾರ್ಟನ್ನ ಒಂದ್ರ ಮೇಲೊಂದು ಇಟ್ಕೊಂಡಿದ್ದೀನಿ. ಸೈಡು ಈ ಜಾಯ್ನಿಂಗ್ ಮಾರ್ಕು ನಾಲ್ಕು ಲೇಯರ್ಗೆ ಬರಬೇಕು ಅಂತಂದರೆ ನಾವು ಟ್ರೇಸಿಂಗ್ ವೀಲ್ನ ತಗೊಂಡು ಫಸ್ಟು ಟ್ರೇಸ್ ಮಾಡ್ಕೊಬೇಕು. ನೋಡಿ, ಈ ರೀತಿ ಒತ್ತಿ ಟ್ರೇಸ್ ಮಾಡ್ಕೊಬೇಕು. ಇದರಿಂದ ನಾಲ್ಕು ಬಟ್ಟೆ ಮೇಲೆ ಟ್ರೇಸ್ ಬೀಳುತ್ತೆ. ಮಾರ್ಕು ಈ ರೀತಿ ಕಾಣುತ್ತೆ. ಈ ಮಾರ್ಕ್ ಮೇಲೇ ನಾವು ಮಾರ್ಕಿಂಗ್ ಚಾಕಿಂದ ಮಾರ್ಕ್ ಮಾಡಬೇಕು. ನೆಕ್ಸ್ಟ್ ಲೇಯರ್ ಮೇಲೆ ಮಾರ್ಕ್ ಕಾಣಲ್ಲ ಅನಿಸಿದ್ರೆ ಮತ್ತೊಂದು ಸತಿ ಟ್ರೇಸಿಂಗ್ ವೀಲ್ ತಗೊಂಡು ಟ್ರೇಸ್ ಮಾಡ್ಕೊಳ್ಳಿ. ಈಗ ನೆಕ್ಸ್ಟ್ ಲೇಯರ್ ಮೇಲೂ ಟ್ರೇಸಿಂಗ್ ವೀಲಿಂದ ಆಗಿರೋಂಥ ಮಾರ್ಕು ಕಾಣಿಸುತ್ತೆ. ಅದನ್ನು ಸಹ ನೀವು ಮಾರ್ಕಿಂಗ್ ಚಾಕಿಂದ ಮಾರ್ಕ್ ಮಾಡ್ಕೊಳ್ಳಿ. ಇದೇ ರೀತಿ ನಾಲ್ಕು ಲೇಯರ್ಗಳ ಮೇಲೆ ಮಾರ್ಕಿಂಗ್ ಚಾಕಿಂದ ಮಾರ್ಕ್ ಮಾಡಿಕೊಂಡ್ರೆ ಸೈಡ್ ಹೊಲಿಬೇಕಾದ್ರೆ ನಿಮಗೆ ಹೆಚ್ಚು ಕಮ್ಮಿ ಆಗಲ್ಲ. ಎಲ್ಲ ಸೈಡೂ ಮಾರ್ಕ್ ಬಂದಿದೆ. ನೆಕ್ ಫಿನಿಶು ಬಾಂಡಿಂಗ್ ಮಾಡೋದ್ರಿಂದ ಲಾಸ್ಟಲ್ಲಿ ಮಾಡ್ತೀವಿ. ಫಸ್ಟು ಇವಾಗ ಶೋಲ್ಡರ್ ಹತ್ರ ಜಾಯಿನ್ ಮಾಡಬೇಕು. ಶೋಲ್ಡರ್ ಹತ್ರ ಜಾಯಿನ್ ಮಾಡೋದಕ್ಕೆ ಬ್ಯಾಕ್ ಪಾರ್ಟನ್ನು ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಅದ್ರ ಮೇಲೆ ನಾವು ಫ್ರಂಟ್ ಪಾರ್ಟನ್ನು ಹಾಕಬೇಕು. ಫ್ರಂಟ್ ಪಾರ್ಟ್ ಮಾರ್ಕ್ ಮಾಡಿರ್ತೀವಲ್ಲ, ಅದು ನಮಗೆ ಮೇಲ್ ಕಾಣಂಗೆ ಫ್ರಂಟ್ ಪಾರ್ಟನ್ನು ಹಾಕ್ಕೊಬೇಕು. ಫ್ರಂಟ್ ಪಾರ್ಟನ್ನು ಮೇಲೆ ಹಾಕಿದ್ಮೇಲೆ ಶೋಲ್ಡರ್ ಹತ್ರ ಇಲ್ಲಿ ಅರ್ಧ ಇಂಚಿಗೆ ಸ್ಟಿಚ್ ಹಾಕಬೇಕು. ನೋಡಿ, ಈ ತುದಿಯಿಂದ ಈ ತುದಿಗೆ ಅರ್ಧ ಇಂಚಿಗೆ ಸ್ಟಿಚ್ ಹಾಕಬೇಕು. ಎರಡು ಸೈಡು ಲಾಕ್ ಮಾಡ್ತಾ ನಾವು ಸ್ಟಿಚ್ ಹಾಕಬೇಕು. ಲಾಕ್ ಮಾಡಲಿಲ್ಲ ಅಂದರೆ ದಾರ ರಿಮೂವ್ ಆಗಿಬಿಡುತ್ತೆ. ಆದ್ದರಿಂದ ಎರಡೂ ಸೈಡು ಲಾಕ್ ಮಾಡಬೇಕು. ಬ್ಲ್ಯಾಕ್ ದಾರದಲ್ಲೇ ಸ್ಟಿಚ್ ಮಾಡಿದ್ರೆ ಕಾಣಲ್ಲ ಅಂತ ನಾನಿಲ್ಲಿ ಯೆಲ್ಲೋ ಕಲರ್ ದಾರ ತೊಗೊಂಡಿದ್ದೀನಿ. ಇದರಿಂದ ನಿಮಗೆ ಸ್ಟಿಚಿಂಗ್ ಹೇಗೆ ಮಾಡ್ತಿದ್ದೀನಿ ಅನ್ನೋದು ನೀಟಾಗೆ ಗೊತ್ತಾಗುತ್ತೆ. ಶೋಲ್ಡರ್ ಜಾಯಿನ್ ಮಾಡಬೇಕಾದ್ರೆ ನೋಡಿ, ಲಾಕು ಈ ಕಡೆ ಮತ್ತು ಈ ಕಡೆ ಎರಡೂ ಕಡೆ ಮಾಡಬೇಕು. ನಾನು ಹೇಗೆ ಸ್ಟಿಚ್ ಮಾಡ್ತೀನಿ ಅಂತ ಗಮನಿಸ್ಕೊಳ್ಳಿ. ನೋಡಿ, ಲಾಕ್ ಮಾಡಿದೆ, ಲಾಕ್ ಮಾಡಿ ಸ್ಟಿಚ್ ಮಾಡಿ ನೆಕ್ಸ್ಟು ಇಲ್ಲಿ ಲಾಕ್ ಮಾಡ್ತಾಯಿದ್ದೀನಿ. ಇನ್ನೊಂದು ಸೈಡೂ ಅಷ್ಟೇ ಅದೇ ರೀತಿ ಲಾಕ್ ಮಾಡ್ಕೊಬೇಕು.
ಎರಡೂ ಸೈಡು ಈ ರೀತಿ ಶೋಲ್ಡರ್ನ ಜಾಯಿನ್ ಮಾಡ್ಕೊಂಡಿದ್ದೀವಿ. ಈ ಶೋಲ್ಡರ್ ಜಾಯಿನ್ ಮಾಡಿದ್ಮೇಲೆ ಸ್ಲೀವನ್ನು ಅಟ್ಯಾಚ್ ಮಾಡಬೇಕು. ಸ್ಲೀವು ಎರಡು ಪೀಸ್ಗಳನ್ನ ನೋಡಿ ಈ ರೀತಿ ಹಾಕ್ಕೊಬೇಕು. ಎರಡು ಸ್ಟಿಚ್ ಆಗಿರೋದು ಮೇಲ್ ಕಾಣಬೇಕು. ಸ್ಟಿಚಿಂಗ್ ಮಾಡಿರ್ತೀವಲ್ಲ ಅದು ಮೇಲ್ ಕಾಣಬೇಕು. ಮತ್ತು ಆಪೋಸಿಟ್ ಆಪೋಸಿಟು ಈ ರೀತಿ ಹಾಕ್ಕೊಬೇಕು. ಈ ರೀತಿ ಹಾಕ್ಕೊಂಡು ಕೆಳಗಡೆ ಬಾಟಮ್ನ ಮುಕ್ಕಾಲು ಇಂಚ್ಗೆ ಮುಕ್ಕಾಲು ಇಂಚ್ಗೆ ಎರಡು ಮಡಿಕೆ ಮರ್ಚ್ತಾ ಐರನ್ ಮಾಡ್ಕೊಳ್ಳಿ. ಐರನ್ ಮಾಡ್ಕೊಳ್ಳೋದ್ರಿಂದ ಸ್ಟಿಚ್ ಹಾಕಬೇಕಾದ್ರೆ ಹೆಚ್ಚು ಕಮ್ಮಿ ಬರೋದಿಲ್ಲ, ನೀಟಾಗಿ ಸ್ಟಿಚ್ ಬರುತ್ತೆ. ಎರಡೂ ಸ್ಲೀವ್ಗೆ ಬಾಟಮ್ ಫೋಲ್ಡಿಂಗ್ ಸ್ಟಿಚ್ ಆಯಿತು. ಈಗ ಒಂದ್ರ ಮೇಲೆ ಒಂದು ಸ್ಲೀವನ್ನು ಇಡಬೇಕು, ಶೇಪು ಮ್ಯಾಚ್ ಆಗಬೇಕು. ಆ ರೀತಿ ಇಟ್ಕೊಂಡು ನೋಡ್ಕೊಳ್ಳಿ ಸೈಡು ನೀಟಾಗಿದೆಯಾ ಅಂತ. ಹೆಚ್ಚು ಕಮ್ಮಿ ಬಂದರೆ ಸ್ವಲ್ಪ ಟ್ರಿಮ್ ಮಾಡ್ಕೊಳ್ಳಿ. ಅಂದರೆ ಎರಡು ಸ್ಲೀವೂ ಒಂದೇ ಶೇಪಲ್ಲಿರಬೇಕು, ಆ ರೀತಿ ಟ್ರಿಮ್ ಮಾಡ್ಕೊಬೇಕು. ಶೋಲ್ಡರ್ ಹತ್ರ ಜಾಯಿನ್ ಮಾಡಿದ್ದೀವಲ್ಲ ಬಾಡಿ ಪಾರ್ಟ್ನ, ಅದನ್ನು ಸೀದಾ ಹಾಕ್ಕೊಳ್ಳಿ. ಈ ರೀತಿ ಹೊಲ್ದಿರ್ತೀವಲ್ಲ ಅದನ್ನು ಹಿಂದೆ ಬರೋ ಹಾಗೆ ಐರನ್ ಮಾಡ್ಕೊಂಬಿಡಿ. ಇದು ಸ್ಟಿಚಿಂಗ್ ಮಾಡಬೇಕಾದ್ರೆ ತೋಳನ್ನು ಸ್ಟಿಚ್ ಮಾಡ್ತೀವಲ್ಲ ಆವಾಗ ಹಿಂದೆ ಮುಂದೆ ಆಗಿಬಿಡುತ್ತೆ, ಅದಕ್ಕೆ ಒಂದೇ ಸೈಡ್ಗೆ ಐರನ್ ಮಾಡ್ಕೊಳ್ಳಿ. ಹೊಲ್ದಾಗ ಸ್ವಲ್ಪ ಹೆಚ್ಚು ಕಮ್ಮಿ ಬಂದಿರುತ್ತಲ್ಲ, ಇದನ್ನು ಟ್ರಿಮ್ ಮಾಡಿಬಿಡಿ. ಬಾಡಿ ಪಾರ್ಟ್ಗೆ ಸ್ಲೀವ್ನ ಜಾಯಿನ್ ಮಾಡಬೇಕು. ಸ್ಲೀವ್ನ ಜಾಯಿನ್ ಮಾಡೋದಕ್ಕೋಸ್ಕರ ರೈಟ್ ಸೈಡನ್ನು, ಅಂದರೆ ಬಾಡಿ ಪಾರ್ಟ್ ರೈಟ್ ಸೈಡನ್ನು ಮೇಲ್ಗಡೆ ಕಾಣೋ ಹಾಗೆ ಹಾಕ್ಕೊಂಡಿದ್ದೀನಿ. ಸ್ಲೀವ್ನು ಅಷ್ಟೇ ಸ್ಟಿಚಿಂಗ್ ಮಾಡಿರೋದು ಒಳಗಡೆ ಇದೆ, ಅಂದರೆ ಬಾಟಮ್ ಫೋಲ್ಡಿಂಗ್ ಮಾಡಿದ್ದೀವಲ್ಲ ಅದು ಒಳಗಡೆ ಇದೆ. ಈ ರೀತಿ ರೈಟ್ ಸೈಡ್ ಹಾಕ್ಕೊಂಡು ಸೆಂಟ್ರಿಗೆ ಮಾರ್ಕ್ ಮಾಡ್ಕೊಬೇಕು. ಸೆಂಟ್ರಿಗೆ ಮಾರ್ಕ್ ಮಾಡಿಕೊಂಡು ಸ್ಟಿಚಿಂಗ್ ಮಾಡಬೇಕಲ್ಲ, ಅದಕ್ಕೋಸ್ಕರ ಈ ರೀತಿ ಮೇಲಕ್ಕೆ ಹಾಕ್ಕೊಳ್ಳಿ. ಮೇಲಕ್ಕೆ ಹಾಕ್ಕೊಂಡು ಸೆಂಟ್ರಿಂದ ಸ್ಟಿಚ್ ಮಾಡಬೇಕು. ಸೆಂಟ್ರಿಂದ ಒಂದು ಸೈಡು ಈ ಕಡೆಗೆ ಮತ್ತು ಇನ್ನೊಂದು ಸೈಡು ಆ ಕಡೆಗೆ ಸ್ಟಿಚ್ ಮಾಡಿ ಎರಡು ಫಿನಿಶ್ ಆದಮೇಲೆ ಒಂದೇ ಸತಿ ಒಂದು ಸ್ಟಿಚ್ ಹಾಕಬೇಕು. ಇನ್ನೊಂದು ಸೈಡೂ ಅಷ್ಟೇ ಸೇಮ್ ಮೆಥಡಲ್ಲೇ ಸ್ಟಿಚ್ ಹಾಕಬೇಕು. ಇದು ಮೇನ್ ಬಾಡಿದು ಸೆಂಟ್ರು, ಇದು ಸ್ಲೀವ್ದು ಸೆಂಟ್ರು. ಸ್ಲೀವು ಇಲ್ಲಿ ಮೇಲ್ ಕಾಣ್ತಿದೆ, ಉಲ್ಟಾ ನೋಡಿ ಇಲ್ಲಿದೆ ಸೆಂಟ್ರಿದು. ಈ ಸೆಂಟ್ರನ್ನ ಈ ಸೆಂಟ್ರನ್ನ ಜಾಯಿನ್ ಮಾಡಬೇಕು. ನಾವು ಒಂದು ಕಾಲು ಇಂಚಿಗೆ ಅಥವಾ ಕಾಲು ಇಂಚಿಗಿಂತ ಒಂದು ಸ್ವಲ್ಪ ಜಾಸ್ತಿ ಇಟ್ಕೊಳ್ತಾ ಸ್ಟಿಚ್ ಹಾಕಬೇಕು. ಈ ಸೆಂಟ್ರಿಂದ ಒಂದು ಸೈಡು ಇದೇ ರೀತಿ ಸ್ಟಿಚ್ ಹಾಕ್ಕೊಂಡು ಹೋಗಬೇಕು. ಹಾಗೆಯೇ ಇನ್ನೊಂದು ಸತಿ ಈ ಕಡೆ ಸ್ಟಿಚ್ ಹಾಕ್ಕೊಂಡು ಹೋಗಬೇಕು. ಸ್ಲೀವಿನ ಸೆಂಟ್ರು ಹಾಗೆ ಮೇನ್ ಬಾಡಿ ಪಾರ್ಟಿನ ಸೆಂಟ್ರು ಇಟ್ಕೊಂಡು ಒಂದು ಕಾಲು ಇಂಚಿಗೆ ಅಥವಾ ಒಂದು ಕಾಲು ಇಂಚಿಗಿಂತ ಸ್ವಲ್ಪ ಜಾಸ್ತಿ ಇಟ್ಕೊಂಡು ಸ್ಟಿಚ್ ಹಾಕಬೇಕು. ಎರಡೂ ಬಟ್ಟೆನೂ ಸಮ ಇರಬೇಕು, ಹೆಚ್ಚು ಕಮ್ಮಿ ಮಾಡಬಾರ್ದು. ಒಂದೇ ಸಮ ಇದ್ದು ಹೊಲಿಬೇಕು. ಒಂದೇ ಸತಿ ಸ್ಟ್ರೈಟಾಗಿ ಹೊಲ್ದ್ಬಿಡ್ಬೇಡಿ, ಸ್ವಲ್ಪ ಸ್ವಲ್ಪನೇ ಹೊಲಿತಾ ಹೋಗಿ. ಯಾಕಂದರೆ ಕರ್ವ್ ಇರೋದ್ರಿಂದ ನಾವು ಸಡನ್ನಾಗಿ ಒಂದೇ ಸತಿ ಹೊಲಿಯೋದಕ್ಕಾಗಲ್ಲ. ಸ್ವಲ್ಪ ಸ್ವಲ್ಪನೇ ಹೊಲಿತಾ ಎರಡೂ ಬಟ್ಟೆನ ಸಮ ಮಾಡ್ಕೊಳ್ತಾ ಸ್ಟಿಚ್ ಹಾಕಬೇಕು.
ಬಿಗಿನರ್ಸ್ ಆದ್ದರಿಂದ ಸ್ಲೀವ್ನ ಸ್ವಲ್ಪ ಎಕ್ಸ್ಟ್ರಾ ಕಟ್ ಮಾಡ್ಕೊಂಡಿದ್ದೀನಿ, ಇದು ಆಮೇಲೆ ಕಟ್ ಮಾಡಿಬಿಡ್ಬೋದು. ಒಂದು ಸೈಡ್ ಮಾತ್ರ ಹೊಲ್ದಿದ್ದೀನಿ. ಈಗ ಇನ್ನೊಂದು ಸೈಡು ಇದೇ ರೀತಿ ಕಾಲು ಇಂಚ್ಗೆ ಸ್ಟಿಚ್ ಹಾಕಬೇಕು. ಈ ರೀತಿ ಎರಡು ಕಡೆಯಿಂದ ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ, ಅಂದರೆ ಸೆಂಟ್ರಿಂದ ಆ ಕಡೆ ಒಂದು ಸತಿ ಈ ಕಡೆ ಒಂದು ಸತಿ ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ತೋಳು ಹೆಚ್ಚು ಕಮ್ಮಿ ಬರೋದಿಲ್ಲ. ಫುಲ್ಲು ಒಂದು ಸ್ಟಿಚ್ ಹಾಕಿ. ಇವಾಗ ತೋಳನ್ನು ಸ್ಟಿಚ್ ಮಾಡ್ಕೊಂಡ್ಮೇಲೆ ನಾವು ಎರಡೂ ಸೈಡನ್ನು ಜಾಯಿನ್ ಮಾಡಬೇಕು. ಜಾಯಿನ್ ಮಾಡೋದಕ್ಕೋಸ್ಕರ ಎರಡೂ ಸೈಡನ್ನು ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ, ರಿಂಕಲ್ಸ್ ಇಲ್ದ ಹಾಗೆ. ತೋಳಿನ ಸುತ್ತಳತೆಯನ್ನು ಮಾರ್ಕ್ ಮಾಡ್ಕೊಳ್ಳಿ. ಫಸ್ಟೇ ಮಾರ್ಕ್ ಮಾಡಿದ್ವಲ್ಲ ಅದೇ ಮಾರ್ಕನ್ನು ಮಾರ್ಕ್ ಮಾಡ್ಕೊಳ್ಳಿ. ಹಾಗೆಯೇ ಸ್ಲಿಟ್ಟಿಂದ ಈ ರೀತಿ ಸ್ಟಿಚ್ ಹಾಕ್ಕೊಂಡು ಬರಬೇಕು. ಮೊದಲು ಮಾರ್ಕ್ ಮಾಡ್ಕೊಂಡಿದ್ವಲ್ಲ ಅದೇ ರೀತಿ ಸ್ಟಿಚ್ ಹಾಕ್ತಾ ಸ್ಲೀವಿನ ಬಾಟಮ್ ರೌಂಡ್ವರೆಗೂ ಸ್ಟಿಚ್ ಹಾಕಬೇಕು. ಫಸ್ಟು ಲಾಕ್ ಮಾಡ್ಕೊಳ್ಳಿ ಸ್ಲಿಟ್ ಹತ್ರ. ಚಾಕಲ್ಲಿ ಮಾರ್ಕ್ ಮಾಡ್ಕೊಂಡಿದ್ವಲ್ಲ ಅದೇ ರೀತಿ ಸ್ಟಿಚ್ ಮಾಡಿಕೊಂಡು ತೋಳಿನ ಸುತ್ತಳತೆ ಮಾರ್ಕ್ ಮಾಡ್ಕೊಂಡಿದ್ವಲ್ಲ ಅಲ್ಲಿವರೆಗೂ ಸ್ಟಿಚ್ ಹಾಕಬೇಕು ಮಾಡಬೇಕು. ಹಾಗೆ ಸ್ಲೀವಿನ ಬಾಟಮ್ ರೌಂಡ್ ಇದೆಯಲ್ಲ ಅಲ್ಲೂ ಲಾಕ್ ಮಾಡಬೇಕು, ಇಲ್ಲಾಂದರೆ ಸ್ಟಿಚ್ಚು ಓಪನ್ ಆಗಿಬಿಡುತ್ತೆ. ಎರಡೂ ಸೈಡನ್ನು ಇದೇ ರೀತಿ ಸ್ಟಿಚ್ ಮಾಡ್ಕೊಬೇಕು. ಸ್ಲಿಟ್ಟಿಂದ ಈ ರೀತಿ ಆರ್ಮ್ ರೌಂಡ್ವರೆಗೂ ಸ್ಟಿಚ್ ಮಾಡ್ಕೊಬೇಕು. ಇದು ಸ್ವಲ್ಪ ಎಕ್ಸ್ಟ್ರಾ ಕೊಟ್ಟಿದ್ದೆ ನಾನು, ಅದನ್ನು ಕಟ್ ಮಾಡ್ತಾಯಿದ್ದೀನಿ. ಎರಡೂ ಸೈಡನ್ನು ಕಟ್ ಮಾಡಬೇಕು. ಸೈಡು ಮತ್ತು ಬಾಟಮ್ ಫೋಲ್ಡಿಂಗ್ ಮಾಡಬೇಕು. ಬಿಗಿನರ್ಸ್ ಆದ್ದರಿಂದ ನೀವು ಐರನ್ ಮಾಡಿಕೊಂಡ್ರೆ ಹೊಲಿಯೋದಕ್ಕೆ ಸುಲಭ ಆಗುತ್ತೆ. ಒಂದು ಪೂರ್ತಿ ಫೋಲ್ಡು ಇಷ್ಟು ಬರುತ್ತೆ, ಇದನ್ನು ಎರಡಾಗಿ ಫೋಲ್ಡ್ ಮಾಡಬೇಕು. ಫಸ್ಟ್ ಒಂದು ಫೋಲ್ಡು, ನೆಕ್ಸ್ಟು ಅದೇ ಮಾರ್ಕ್ಗೆ ಇನ್ನೊಂದು ಫೋಲ್ಡ್ ಮಾಡಬೇಕು. ಬಿಗಿನರ್ಸ್ ಆದ್ದರಿಂದ ಸ್ವಲ್ಪ ದೊಡ್ಡದಾಗಿ ತೊಗೊಂಡಿದ್ದೀನಿ, ನೀವು ಇನ್ನೊಂದು ಸ್ವಲ್ಪ ಚಿಕ್ಕದಾಗಿ ಬೇಕಾದರೂ ತೊಗೊಬೋದು. ಇದನ್ನು ಯಾವ ರೀತಿ ಮರ್ಚ್ತೀವೋ ಅದೇ ಥರ ಐರನ್ ಮಾಡಬೇಕು. ನಾಲ್ಕು ಕಡೆ ಇದೇ ರೀತಿ ಫೋಲ್ಡಿಂಗ್ ಮಾಡ್ತಾ ಐರನ್ ಮಾಡ್ಕೊಬೇಕು. ಬಾಟಮಲ್ಲೂ ಅಷ್ಟೇ ಮುಕ್ಕಾಲು ಇಂಚು ಮುಕ್ಕಾಲು ಇಂಚು ಮೆಷರ್ಮೆಂಟ್ ತೊಗೊಂಡು ಇದೇ ರೀತಿ ಮರ್ಚಿ ಐರನ್ ಮಾಡ್ಕೊಬೇಕು.
ಮಾಡ್ಕೊಂಡ್ಮೇಲೆ ಸುತ್ತ ಸ್ಟಿಚ್ ಹಾಕಬೇಕು. ನಾಲ್ಕು ಸೈಡು ಮತ್ತು ಕೆಳಗಡೆ ಬಾಟಮನ್ನು ಸ್ಟಿಚ್ ಹಾಕಬೇಕು. ಐರನ್ ಮಾಡ್ಕೊಂಡಿದ್ವಲ್ಲ ನೋಡಿ, ಈ ಥರ ಕಾಣುತ್ತೆ. ಇದನ್ನು ಓಪನ್ ಮಾಡಿಕೊಂಡು ಸ್ಟಿಚ್ ಹಾಕಬೇಕು. ಇದು ಸೈಡ್ ಸ್ಟಿಚ್ ಹಾಕ್ತಾ ಇರೋದು. ಲಾಕ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಂಡು ಹೋಗಿ. ಬಟ್ಟೆ ಮೇಲೆ ತುದಿಗೆ ಬರಬೇಕು ಸ್ಟಿಚ್ಚು, ಜಾಸ್ತಿ ಆ ಕಡೆ ಈ ಕಡೆ ಹೋಗಬಾರ್ದು. ತುದಿಗೆ ಹಾಕೋಕ್ಕೆ ಟ್ರೈ ಮಾಡಿ. ಇಲ್ಲಿ ಸ್ಲಿಟ್ ಬರುತ್ತಲ್ಲ, ಸ್ಲಿಟ್ಟನ್ನು ನೀಟಾಗಿ ಓಪನ್ ಮಾಡ್ಕೊಳ್ಳಿ. ಅಲ್ಲಿ ಬಟ್ಟೆ ಎಕ್ಸ್ಟ್ರಾ ಇರಬಾರ್ದು, ಅಂದರೆ ಸುಕ್ಕು ಬರಬಾರ್ದು. ಆ ಥರ ನೇರ ಮಾಡಿಕೊಂಡು ಸ್ಟಿಚ್ ಹಾಕಬೇಕು. ಸ್ಲಿಟ್ ಇರುತ್ತಲ್ಲ, ಆ ಸ್ಲಿಟ್ ತುದಿಯ ಮೇಲ್ಗಡೆ ಒಂದು ಅರ್ಧ ಇಂಚು ಮೇಲ್ಗಡೆಯಿಂದ ಸ್ಟಿಚ್ ಹಾಕಬೇಕು. ನೋಡಿ, ಈ ಥರ ಬಂದು ಒಂದು ಅರ್ಧ ಇಂಚ್ ಮಾರ್ಕ್ ಮಾಡ್ಕೊಳ್ಳಿ. ತುದಿಗೆ ನೀಡಲ್ ಇಳಿಸ್ಕೊಳ್ಳಿ. ಈಗ ತೋರಿಸ್ತೀನಿ ನೋಡಿ. ಹೊಲಿತಾ ಹೊಲಿತಾ ಬಂದು ನೀಡಲು ಮೇಲಿರಬಾರ್ದು, ಬಟ್ಟೆ ಒಳಗಡೆನೇ ಇದ್ದು ಅದನ್ನು ಟರ್ನ್ ಮಾಡ್ಕೊಬೇಕು. ನೀಡಲ್ನ ಗೆರೆ ಹಾಕಿದ್ದೀವಲ್ಲ ಅದ್ರ ಮೇಲೆ ಇಳಿಸ್ಕೊಬೇಕು. ನೀಡಲ್ ಇಳಿಸಿ ಟರ್ನ್ ಮಾಡಿ ಹಾಗೇ ಸ್ಟ್ರೈಟು ಸ್ಟಿಚ್ ಹಾಕಬೇಕು. ಬಟ್ಟೆನ ಸುಕ್ಕು ಮಾಡ್ಕೊಳ್ಳದಲ್ಲೇ ಸ್ಟಿಚ್ ಹಾಕಬೇಕು. ನೋಡಿ, ತಿರ್ಗಾ ನೀಡಲ್ ಇಳಿಸ್ಕೊಬೇಕು. ಆ ನೀಡಲ್ ಒಳಗೆ ಇರ್ತಾನೇ ನಾವು ಬಟ್ಟೆನ ತಿರುಗಿಸ್ಕೊಬೇಕು. ನೆಕ್ಸ್ಟು ಡೈರೆಕ್ಟು ಸ್ಟಿಚ್ ಹಾಕ್ಬಿಡ್ಬೇಕು. ಸ್ಲಿಟ್ ಹತ್ರನೂ ಇದೇ ರೀತಿ ಫಿನಿಶಿಂಗ್ ಮಾಡ್ಕೊಬೇಕು. ಫಿನಿಶ್ ಮಾಡ್ಕೊಂಡ್ಮೇಲೆ ಬಾಟಮ್ ಫೋಲ್ಡಿಂಗ್ ಮಾಡ್ಕೊಬೇಕು. ಎರಡೂ ಸೈಡು ಬಾಟಮ್ ಫೋಲ್ಡಿಂಗ್ ಮಾಡ್ಕೊಬೇಕು. ಸೇಮು ತುದಿನಲ್ಲೇ ಸ್ಟಿಚ್ ಹಾಕಬೇಕು. ಐರನ್ ಮಾಡ್ಕೊಂಡಿದ್ವಲ್ಲ ಅದನ್ನು ಅದೇ ರೀತಿ ಹಿಡ್ಕೊಂಡು ಸ್ಟಿಚ್ ಹಾಕಬೇಕು. ಫ್ರಂಟು ಮತ್ತು ಬ್ಯಾಕು ಲೆಂತು ಸೇಮ್ ಬರುತ್ತಾ ನೋಡ್ಕೊಬೇಕು. ಸೇಮ್ ಇಲ್ಲ ಅಂದರೆ ಸೇಮಾಗಿ ಎಷ್ಟು ಬರುತ್ತೋ ಅಷ್ಟಕ್ಕೆ ಮರ್ಚ್ಕೊಂಡು ಸ್ಟಿಚ್ಗಳು ಹಾಕಬೇಕು. ಒಂದು ಉದ್ದ ಮತ್ತು ಒಂದು ತುಂಡ ಮಾಡಬಾರ್ದು. ಬಾಟಮ್ ಫೋಲ್ಡಿಂಗ್ ಆದಮೇಲೆ ನೋಡಿ ಈ ಥರ ಬರುತ್ತೆ. ಇದನ್ನು ದೊಡ್ಡದಾಗಿ ಇಟ್ಕೊಂಡಿದ್ದೀನಿ, ನೀವು ಸಣ್ಣದಾಗಿ ಬೇಕಾದರೂ ಫೋಲ್ಡಿಂಗ್ ಮಾಡ್ಕೊಬೋದು. ಫಿನಿಶ್ ಆದಮೇಲೆ ಸೈಡು ಕಟ್ ಕೊಡಬೇಕು. ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಬಿಟ್ಟಿದ್ದೀನಿ ನಾನು, ಅದರಿಂದ ಸ್ವಲ್ಪ ಕಟ್ ಕೊಟ್ಟರೆ ಮುಂದೆ ಶೇಪು ನೀಟಾಗಿ ಬರುತ್ತೆ. ಅಥವಾ ಜಾಸ್ತಿ ಬಟ್ಟೆ ಬಿಡಲಿಲ್ಲ ಅಂದರೆ ಕಟ್ಟಿಂಗ್ ಕೊಡೋದೇನು ಬೇಕಾಗಲ್ಲ. ಆಲ್ಟ್ರೇಷನ್ ಏನಾದರೂ ಬೇಕಾದರೆ ಎಕ್ಸ್ಟ್ರಾ ಬಟ್ಟೆ ಇರಲಿ ಅಂತ ಬಿಟ್ಟಿರೋದು. ಇದನ್ನು ಕಟ್ ಮಾಡಿದ್ಮೇಲೆ ನೋಡಿ ಟರ್ನ್ ಮಾಡಿದ್ರೆ ಈ ರೀತಿ ಶೇಪು ಸಿಗುತ್ತೆ ನಮಗೆ. ಇಟ್ಟು ಸ್ವಲ್ಪ ಕೆಳಗಡೆ ಆಗಿದೆ ಇದು, ನೀವು ಬೇಕಾದರೆ ಇನ್ನೊಂಚೂರು ಮೇಲೆ ಇಟ್ಕೊಬೋದು.
ನೆಕ್ ಫಿನಿಷನ್ನು ಬೇರೆ ಕಲರ್ ಬಟ್ಟೆಯಿಂದ ಮಾಡ್ತಾಯಿದ್ದೀನಿ. ಬ್ಲ್ಯಾಕ್ ಮೇಲೆ ಬ್ಲ್ಯಾಕನ್ನೇ ಇಟ್ಕೊಂಡು ಹೊಲಿದ್ರೆ ನಿಮಗೆ ಕಾಣಿಸಲ್ಲ ಅಂತ ನಾನು ಬೇರೆ ಕಲರಿನ ಬಟ್ಟೆ ತೊಗೊಂಡಿದ್ದೀನಿ. ಸ್ಟ್ರಿಪ್ಪನ್ನು ಕಟ್ ಮಾಡೋಕ್ಕೋಸ್ಕರ ಈ ರೀತಿ ಟ್ರಯಾಂಗಲ್ ಶೇಪಲ್ಲಿ ಬಟ್ಟೆ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ಈ ತುದಿಯಿಂದ ಮೆಷರ್ ಮಾಡಬೇಕು. ಮೆಷರ್ಮೆಂಟು ಒಂದೊಂದು ಇಂಚ್ಗೆ ಮಾರ್ಕ್ ಹಾಕ್ಕೊಳ್ಳಿ. ಒಂದು ಕಡೆ ಹಾಕಿ ಬಿಡಬೇಡಿ, ಎಲ್ಲ ಕಡೆಯೂ ಮಾರ್ಕ್ ಹಾಕ್ಕೊಳ್ಳಿ. ಇದು ಕಟ್ಟಿಂಗು ನೀಟಾಗಿ ಬರುತ್ತೆ. ಸೆಂಟ್ರಿಗೆ ಕಟ್ ಮಾಡಿ ಇದು ಎರಡು ಪೀಸ್ ಸಿಗುತ್ತೆ. ಒಂದೊಂದು ಇಂಚಿನ ಎರಡು ಬಯಾಸ್ ಸ್ಟ್ರಿಪ್ಸು ನಮಗೆ ಸಿಗುತ್ತೆ. ಬಯಾಸ್ ಸ್ಟ್ರಿಪ್ಸು ಫುಲ್ ಪೀಸ್ ಸಿಕ್ಕಿಲ್ಲ ನಮಗೆ, ಅದರಿಂದ ಎರಡನ್ನ ಜಾಯಿನ್ ಮಾಡ್ತಿದ್ದೀನಿ. ಒಂದು ಕಡೆ ನೀಟಾಗಿ ಕಟ್ ಮಾಡಿ ಒಂದ್ರ ಮೇಲೆ ಒಂದು ಈ ರೀತಿ ಎಲ್ ಶೇಪ್ ಇಟ್ಟು ಸ್ಟಿಚ್ ಹಾಕ್ತಾಯಿದ್ದೀನಿ. ಸ್ಟಿಚ್ ಹೇಗೆ ಹಾಕಿದ್ದೀವೋ ಹಾಗೆಯೇ ಸ್ವಲ್ಪ ಜಾಗ ಬಿಟ್ಟು ಕಟ್ ಮಾಡಬೇಕು. ನೋಡಿ, ಈ ರೀತಿ ಕಟ್ಟಿಂಗ್ ಮಾಡ್ಕೊಬೇಕು. ಬಯಾಸ್ ಪೀಸನ್ನು ನೆಕ್ ಹತ್ರ ರೈಟ್ ಸೈಡ್ ಇಟ್ಕೊಂಡು, ಅಂದರೆ ಹೊಲ್ದಿರೋ ರೈಟ್ ಸೈಡ್ ಇಟ್ಕೊಂಡು ಫಿನಿಷ್ ಮಾಡಬೇಕು. ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆ ಬಿಡಬೇಕು. ಶೋಲ್ಡರ್ ಹತ್ರ ಜಾಯಿನ್ ಮಾಡಿರ್ತೀವಲ್ಲ ಅಲ್ಲಿಂದ ತೊಗೊಬೇಕು. ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆ ಬಿಟ್ಟು ಕಾಲು ಇಂಚ್ಗಿಂತ ಕಡಿಮೆಗೆ ಸ್ಟಿಚ್ ಹಾಕಬೇಕು. ಎರಡೂ ಬಟ್ಟೆನೂ ಸಮ ಹಿಡ್ಕೊಂಡು ನೆಕ್ ಹತ್ರ ಫಿನಿಷ್ ಮಾಡಬೇಕು. ನೋಡಿ, ಈ ರೀತಿ ಕಾಲು ಇಂಚ್ಗಿಂತ ಸ್ವಲ್ಪ ಕಡಿಮೆ ಇಟ್ಕೊಂಡು ಫಿನಿಷ್ ಮಾಡಬೇಕು. ಮೇನ್ ಬಟ್ಟೆನ ಎಳಿಬಾರ್ದು. ಮೇಲ್ಗಡೆ ಪೀಸ್ ಕೊಡ್ತಿದ್ದೀವಲ್ಲ ಅದನ್ನು ಸ್ವಲ್ಪ ಲೈಟಾಗಿ ಎಳಿತಾ ಸ್ಟಿಚ್ ಮಾಡ್ಕೊಂಡು ಹೋಗಬೇಕು. ಫಿನಿಶಿಂಗ್ ಮಾಡಬೇಕಾದ್ರೆ ನೋಡಿ, ಈ ರೀತಿ ಒಂದ್ರ ಮೇಲೆ ಒಂದು ಪೀಸ್ ಇಟ್ಟು ಫಿನಿಶಿಂಗ್ ಮಾಡ್ಕೊಬೇಕು. ಸ್ಟಿಚ್ಚು ಶೋಲ್ಡರ್ ಹತ್ರ ಹೊಲ್ದಿರ್ತೀವಲ್ಲ ಅಲ್ಲಿಗೆ ಎಂಡ್ ಮಾಡ್ಕೊಳ್ಳಿ. ಬಯಾಸ್ ಬ್ಯಾಂಡು ಜಾಯಿನ್ ಮಾಡಿರ್ತೀವಲ್ಲ ಅದು ಮತ್ತು ಮೇನ್ ಬಟ್ಟೆ ಎರಡು ಒಟ್ಟಿಗೆ ಇಟ್ಕೊಂಡು ನೋಡಿ ಈ ರೀತಿ ಸ್ಟಿಚ್ ಹಾಕಬೇಕು. ಎಲ್ಲ ಬಯಾಸ್ ಬ್ಯಾಂಡ್ ಮೇಲೆ ಬರೋ ಹಾಗೆ ಇಟ್ಕೊಂಡು ಸ್ಟಿಚ್ಚನ್ನು ಹಾಕಬೇಕು. ಒಂದು ಕಾಲು ಇಂಚ್ಗೆ ಅಂದರೆ ಕೆಳಗಡೆ ಬಟ್ಟೆನೂ ಮೇಲ್ಗಡೆ ಬಟ್ಟೆ ಜಾಯಿನ್ ಆಗಂಗೆ ಸ್ಟಿಚ್ ಹಾಕ್ತಾ ಹೋಗಬೇಕು. ಈ ಎಕ್ಸ್ಟ್ರಾ ಬಂದಿರೋ ಅಂಥ ಬಟ್ಟೆನ ಕ್ಲೀನಾಗಿ ಟ್ರಿಮ್ ಮಾಡ್ಕೊಳ್ಳಿ.
ಮೇಲಿಂದ ಸ್ಟಿಚ್ ಹಾಕಿದ್ಮೇಲೆ ನೋಡಿ ಹಿಂದೆಗಡೆ ಈ ರೀತಿ ಇರುತ್ತೆ. ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಬಂದಿದೆ, ಅದನ್ನು ಟ್ರಿಮ್ ಮಾಡಿಬಿಡ್ಬೇಕು. ಈ ಬಟ್ಟೆ ಎಲ್ಲವನ್ನು ಒಳಗಡೆ ಸೇರಿಸ್ತಾ ನೋಡಿ ಈ ರೀತಿ ಸೇರಿಸ್ಕೊಂಡು ಸ್ಟಿಚ್ ಹಾಕಬೇಕು. ಈ ರೀತಿ ಫೋಲ್ಡ್ ಮಾಡ್ಕೊಬೇಕು. ಎಲ್ಲ ಒಳಗಡೆ ಸೇರಿಸಿ ಒಂದು ಫೋಲ್ಡು, ಆಮೇಲೆ ಪೂರ್ತಿ ಇನ್ನೊಂದು ಫೋಲ್ಡ್ ಮಾಡಬೇಕು. ತುದಿಗೆ ಸ್ಟಿಚ್ ಹಾಕಬೇಕು. ತುದಿಗೆ ಸ್ಟಿಚ್ ಹಾಕಿದ್ರೆ ಮೇಲ್ಗಡೆ ಕಾಣುತ್ತೆ. ಯೆಲ್ಲೋ ಥ್ರೆಡ್ ಯೂಸ್ ಮಾಡಿರೋದ್ರಿಂದ ಮೇಲ್ ಕಾಣುತ್ತೆ. ಬ್ಲ್ಯಾಕ್ ಥ್ರೆಡ್ ಯೂಸ್ ಮಾಡಿದ್ರೆ ಮೇಲ್ಗಡೆ ಕಾಣೋದಿಲ್ಲ. ಅಥವಾ ನೀವು ಸ್ಟಿಚ್ ಹಾಕಿದ್ಮೇಲೆ ಎಮ್ಮಿಂಗ್ ಮಾಡಿ ಸ್ಟಿಚ್ ರಿಮೂವ್ ಮಾಡಿದ್ರೂ ಅದು ಕಾಣಲ್ಲ, ನೀಟ್ ಫಿನಿಶಿಂಗ್ ಸಿಗುತ್ತೆ. ನಿಮ್ಗೆ ಇದರಲ್ಲಿ ಯಾವ ಸ್ಟೆಪ್ಪು ಪರ್ಟಿಕ್ಯುಲರಾಗಿ ಅರ್ಥ ಆಗಿಲ್ಲ ಅಂತ ಹೇಳಿದ್ರೆ ನಾನು ಮತ್ತೊಂದು ಸತಿ ವಿಡಿಯೋ ಮಾಡಿ ಅದನ್ನು ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನೆಕ್ ಫಿನಿಶಿಂಗು ಈ ರೀತಿ ಬರುತ್ತೆ. ಫಿನಿಶ್ ಆದಮೇಲೆ ಒಂದು ಸತಿ ಐರನ್ ಮಾಡ್ಕೊಳ್ಳಿ. ನೆಕ್ ಪೀಸ್ ಹತ್ರನೂ ಅಷ್ಟೇ ಐರನ್ ಮಾಡಿದ್ರೆ ಅದು ಶೇಪು ನೀಟಾಗಿ ಕೂತ್ಕೊಳ್ಳುತ್ತೆ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನ ವಿಡಿಯೋ ಅಪ್ಲೋಡ್ ಆಗಿದ ತಕ್ಷಣ ನಿಮಗೆ ಸಿಗುತ್ತೆ. ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.